ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಕಪಿಲ್ ಸಿಬಲ್ಲು, ಅಭಿಷೇಕ್ ಮನು ಸಿಂಘ್ವಿ ಇವರಿಗೆಲ್ಲ ಏನಾಗಿದೆ ಅಂದರೆ, ಇವರು ಯಾವಾಗ ಕೋರ್ಟ್ ಹೋಗ್ತಾರೋ ಅವು ಕೋರ್ಟ್ ಬಾಗಿಲು ತೆಗೆದು ಬಿಡಬೇಕು. ಇವರು ಯಾವ ಕೇಸ್ ಮೊಕದ್ದಮೆಯನ್ನು ವಿಚಾರಣೆ ನಡೆಸು ಅಂತ ಹೇಳ್ತಾರೋ ಅವಾಗ ಪೀಠದವರು ಪೀಠವನ್ನು ಕುಳ್ಳರಿಸಬೇಕು, ವಿಚಾರಣೆ ನಡೆದು ಬಿಡಬೇಕು, ಇವರು ಬೇಕಾದಂಥ ತೀರ್ಪು ಬಂದ್ಬಿಡಬೇಕು. ಇಂಥದ್ದೊಂದು ದಾರ್ಷ್ಟ್ಯವನ್ನು ಇವರು ನಿರಂತರವಾಗಿ ನಡೆಸ್ಕೊಂಡ್ ಬಂದಿದ್ದಾರೆ. ಆದರೆ ಈಗ ಪರಿಸ್ಥಿತಿ ಹೇಗೆ ಬಂದಿದೆ ಅಂದರೆ, ನೀವು ಹೇಳ್ದಂಗೆ ಕೇಳಲಿಕ್ಕೆ ನ್ಯಾಯಾಂಗ ಸಿದ್ಧರಿಲ್ಲ. ಎಲ್ಲರಿಗೂ ಯಾವ ರೀತಿಯದಾದಂಥ ನ್ಯಾಯೋಚಿತವಾಗಿ ನಾವು ದಿನಾಂಕವನ್ನು ಕೊಡ್ತೀವೋ ಅದರ ಪ್ರಕಾರ ನಿಮಗೂ ಕೊಡ್ತೀವಿ, ನೀವು ಕಾಯಲೇಬೇಕು ಅನ್ನುವಂಥ ಸ್ಥಿತಿಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಬಂದಿದೆ. ಏನು ವಿಷಯ ವಿಷಯ ನಿಮಗೆ ಗೊತ್ತು. ಮೊನ್ನೆ ಶನಿವಾರ ದಿವಸ ಒಂದು ಮಧ್ಯಂತರ ಜಾಮೀನು ಅರ್ಜಿಯನ್ನು ಹಾಕ್ತಾರೆ ಅಭಿಷೇಕ್ ಮನು ಸಿಂಘ್ವಿ. ಯಾರ ಪರವಾಗಿ ಅಂತ ನಿಮ್ಗೆ ಹೇಳಬೇಕಾಗಿಲ್ಲ, ಸನ್ಮಾನ್ಯ ಶ್ರೀ ಅರವಿಂದ್ ಕೇಜ್ರಿವಾಲ್ ಅವರ ಪರವಾಗಿ. ಜೈಲಿನಲ್ಲಿದ್ದರೂ ಮುಖ್ಯಮಂತ್ರಿಯಾಗಿ ಆದೇಶವನ್ನು ಹೊರಡಿಸ್ತಾ ಇರುವಂಥ, ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖಗೊಂಡಿರುವಂಥ ಮುಖ್ಯಮಂತ್ರಿ, ಈತನ ಪರವಾಗಿ ಒಂದು ಮಧ್ಯಂತರ ಜಾಮೀನು ಅರ್ಜಿ, ಇಂಟೀರಿಯಂ ಬೇಲ್, ಅದಕ್ಕೊಂದು ಅರ್ಜಿ ಹಾಕ್ತಾರೆ. ಕೋರ್ಟ್ ಹೇಳುತ್ತೆ, ನೀವು ಹೇಳಿದ ತಕ್ಷಣ ನಾವು ಕೇಸನ್ನು ತಗೊಳ್ಳಿಕ್ಕಾಗೋದಿಲ್ಲ, ಹೋಳಿ ಹಬ್ಬ ಆಗಲಿ, ಹೋಳಿ ಹಬ್ಬ ಆದಮೇಲೆ ವಿಚಾರಣೆಯನ್ನು ಮಾಡೋಣ. ಇಲ್ಲ ಇಲ್ಲ ಹಂಗಾಗಲ್ಲ, ಇದು ತ್ವರಿತವಾಗಿ ಆಗಬೇಕಾದದ್ದು, ನೀವು ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ರಿಜಿಸ್ಟ್ರಾರ್ ಜನರಲ್ ಹತ್ರ ಹೋಗಿ ಇವರು ಕೂತ್ ಪಟ್ಟು ಹಿಡಿತಾರೆ. ಇಲ್ಲ, ಬುಧವಾರ ದಿವಸ ಇಪ್ಪತ್ತೇಳನೇ ತಾರೀಕು ಇದರ ವಿಚಾರಣೆಯನ್ನು ಇಟ್ಕೊಳ್ಳೋಣ ಅನ್ನುವಂಥ ತೀರ್ಮಾನ ಬರ್ತದೆ. ಜಸ್ಟಿಸ್ ಸ್ವರ್ಣಕಾಂತ ಶರ್ಮಾ ಅವರ ಬೆಂಚು ನಿನ್ನೆ ಬುಧವಾರ ದಿವಸ ವಿಚಾರಣೆಗೆ ಬರುತ್ತೆ. ವಿಚಾರಣೆ ಬಂದಂಥ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ನೋಡಿ ಇವರು ನ್ಯಾಯ ಬಾಹಿರವಾಗಿ ಅವರನ್ನು ಬಂಧಿಸಿದ್ದಾರೆ, ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರ ಇಲ್ಲ ಅರವಿಂದ್ ಕೇಜ್ರಿವಾಲ್ ಅವ್ರ ಮೇಲೆ, ಇದು ರಾಜಕೀಯ ಸೇಡಿಗಾಗಿ ಮಾಡಿರುವಂಥ ಕೇಸು, ಆದ್ದರಿಂದ ನನ್ನ ಕಕ್ಷಿದಾರರಾದಂಥ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮಧ್ಯಂತರ ಜಾಮೀನನ್ನು ಕೊಡಬೇಕು. ಕೇಸ್ ನಡೀತಾ ಇರೋದಲ್ಲಿ ಅದನ್ನು ನೋಡ್ಬೇಕು ನೀವು. ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಇವರ ಪಿ ಎಮ್ ಎಲ್ ಎ ಕೋರ್ಟ್ನಲ್ಲಿ ಇವರು ಕೇಸ್ ನಡೀತಾ ಇರೋದು ಲ ಲಿಕ್ಕರ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಇವರು ಅರ್ಜಿ ಗುಜರಾಯಿಸಿರೋದಲ್ಲಿ ಮಧ್ಯಂತರ ಜಾಮೀನು ಅರ್ಜಿನ ದಿಲ್ಲಿ ಹೈಕೋರ್ಟ್ನಲ್ಲಿ ಮಧ್ಯಂತರ ಜಾಮೀನು ಅರ್ಜಿಯನ್ನು ಗುಜರಾಯಿಸಿದ್ದಾರೆ. ಜಸ್ಟಿಸ್ ಸ್ವರ್ಣಕಾಂತ ಶರ್ಮಾ ಅವ್ರ ಬೆಂಚು, ಅವರು ಇಮ್ಮಿಡಿಯೇಟ್ ಇವ್ರನ್ನ ಕರೆಸ್ತಾರೆ. ಯಾರನ್ನ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ assistant solicitor general S V Raju ಅವ್ರನ್ನ ಕರೆಸ್ತಾರೆ. ಎಸ್ ವಿ ರಾಜು ಅವ್ರಿಗೆ ಈ ರೀತಿಯಾದಂಥ ಒಂದು ವಿಚಾರಣೆ ಬಂದರೆ ಇದಕ್ಕೇನು ಉತ್ತರ ಹೇಳ್ತೀರಿ ನೀವು? ಈ ರೀತಿ ದಿಢೀರಾಗಿ ಬಂದು ನಮಗೆ ಈ ರೀತಿ ಏನು ಹೇಳ್ತೀರಿ ಅಂತ ನಮಗೆ ಇದಕ್ಕೆ ಉತ್ತರ ಕೊಡಿ ಅಂದರೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ನಮ್ಗೆ ಉತ್ತರ ಕೊಡಲಿಕ್ಕೆ ನೀವು ಕಾಲಾವಕಾಶವನ್ನು ಕೊಡಬೇಕು.
ಇದ್ದಕ್ಕಿದ್ದಾಗೆ ಅಭಿಷೇಕ್ ಮನು ಸಿಂಘ್ವಿ ಅವರು ವ್ಯಗ್ರರಾಗಿ ಬಿಡ್ತಾರೆ, ಉಗ್ರರಾಗಿ ಬಿಡ್ತಾರೆ. ಉದ್ದೇಶಪೂರ್ವಕವಾಗಿ, ದುರುದ್ದೇಶಪೂರ್ವಕವಾಗಿ ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ಅವರು ಎಸ್ ವಿ ರಾಜು ಅವರು ಮುಂದೂಡಲಿಕ್ಕೆ, ನಮ್ಮ ಕಕ್ಷಿದಾರರನ್ನು ಜೈಲಿನಲ್ಲೇ ಇಡ್ಲಿಕ್ಕೋಸ್ಕರ, ಕಸ್ಟಡಿಯಲ್ಲೇ ಇಡ್ಲಿಕ್ಕೋಸ್ಕರ ಈ ರೀತಿಯಾದಂಥ ಸಮಯವನ್ನು ಕೇಳ್ತಾ ಇದ್ದಾರೆ. ಆವಾಗ assistant solicitor general S V Raju ಹೇಳ್ತಾರೆ, ನೋಡಿ ನೀವು ಸಮನ್ ಮಾಡಿ, ನೀವು ಈ ರೀತಿ ಕೇಸ್ ಹಾಕಿರೋದು ನನಗೆ ಮಾಹಿತಿನೇ ಇಲ್ಲ, ಅದರ ಕಾಪಿಯನ್ನು ನನಗೆ ಕೊಟ್ಟಿಲ್ಲ, ನನಗೆ ಕಾಪಿ ಸಿಕ್ಕಿಲ್ಲ, ಅದನ್ನು ಓದಿಲ್ಲ, ಅದಕ್ಕೆ ಉತ್ತರವನ್ನು ಕೊಡಿ ಸರ್ಕಾರದ ಪರವಾಗಿ, ತನಿಖಾ ಸಂಸ್ಥೆಯ ಪರವಾಗಿ ಅಂತ ಜಡ್ಜ್ ಕೇಳ್ತಾ ಇದ್ದಾರೆ. ಜಡ್ಜ್ ಮಹೋದಯವರು ಕೇಳ್ತಾ ಇದ್ದಾರೆ ಉತ್ತರ ಕೊಡಿ ಅಂತ. ನಾನು ಇದ್ದಕ್ಕಿದ್ದ ಹಾಗೆ ಏನು ಉತ್ತರ ಕೊಡ್ಲಿಕ್ಕಾಗತ್ತೆ? ನೀವು ಮಧ್ಯಂತರ ಜಾಮೀನು ಅರ್ಜಿಯಲ್ಲಿ ಯಾವ್ಯಾವ ಅಂಶಗಳನ್ನು ನೀವು ಉಲ್ಲೇಖ ಮಾಡಿದ್ರಿ, ಯಾಕೆ ನಿಮ್ಮ ಕಕ್ಷಿದಾರರಿಗೆ ಜಾಮೀನು ಕೊಡಬೇಕು, ಜಾಮೀನಿಗೆ ಯಾಕೆ ಅರ್ಹರಲ್ಲ ಅಂತ ಹೇಳಲಿಕ್ಕೆ ನನಗೆ ಕಾಲಾವಕಾಶ ಬೇಕಲ್ವ? ಇದ್ದಕ್ಕಿದ್ದ ಹಾಗೆ ನೀವು ಕೊಡು ಅಂದರೆ, ಇಲ್ಲ ಶನಿವಾರ ದಿವಸ ರಿಜಿಸ್ಟರ್ ರಿಜಿಸ್ಟ್ರಿ ತೆಗೆದು ಕಳಿಸ್ಲಿಕ್ಕೆ ನಮ್ಮ ಹತ್ರ ಇರಲಿಲ್ಲ, ಆಫೀಸ್ ಬಂದಾಗಿತ್ತು, ನಾವೇನು ಮಾಡಲಿಕ್ಕಾಗತ್ತೆ? ತಾಂತ್ರಿಕ ಸಮಸ್ಯೆ ಅದು. ಕೊಟ್ಟಿರೋದೇ ಸೋಮವಾರ ದಿವಸ, ಕೊಟ್ಟ ಮೇಲೆ ಅದನ್ನು ಓದಬೇಕು, ಓದ ಮೇಲೆ ಅದ್ರ ಮೇಲೆ ನಾವು ಡ್ರಾಫ್ಟ್ ಹಾಕಬೇಕು, ಅದಾದಮೇಲೆ ಜಡ್ಜ್ ಮಹೋದಯ ಎದುರಿಗೆ ಅದನ್ನು ನಾವು ಇಡಬೇಕು, ಅದನ್ನು ಅವರು ಕನ್ಸಿಡರ್ ಮಾಡಬೇಕು. ಅವಾಗ ಒಂದು ಮಾತನ್ನು ಭಾಳ ಚೆನ್ನಾಗಿ ಹೇಳ್ತಾರೆ ಸ್ವರ್ಣಕಾಂತ ಶರ್ಮಾ ಅಂತೇಳಿ ಜಡ್ಜ್ ಇದ್ದಾರೆ, ಒಂದು ಒಳ್ಳೆ ಮಾತು ಹೇಳ್ತಾರೆ. ಯಾವುದೋ ಒಂದು ಪ್ರಮುಖವಾದಂಥ ಪ್ರಕರಣ ನಡೆದ ಸಂದರ್ಭದಲ್ಲಿ, ವಿಚಾರಣೆ ನಡೆದಂಥ ಸಂದರ್ಭದಲ್ಲಿ ಈ ರೀತಿ ಮಧ್ಯಂತರ ಜಾಮೀನು ಅರ್ಜಿಯನ್ನು ಕೇಳಿಕೊಂಡು ಬಂದ ಸಂದರ್ಭದಲ್ಲಿ ನಾವು ಎದುರು ಪಾರ್ಟಿಯ ಉತ್ತರವನ್ನು ಪಡೆಯಲಾರದೆ ಇದ್ದಕ್ಕಿದ್ದ ಹಾಗೆ ನಾವು ಮಧ್ಯಂತರ ಜಾಮೀನು ಅರ್ಜಿಯನ್ನು ಕೊಟ್ಟರೆ ಅದು ನ್ಯಾಯೋಚಿತವಾಗಿರುವುದಿಲ್ಲ ಮತ್ತು ನ್ಯಾಯಕ್ಕೆ ಲೋಪವಾಗುತ್ತದೆ, ಚ್ಯುತಿಯಾಗುತ್ತದೆ. ಆದ್ದರಿಂದ ನಾವು ಅನಿವಾರ್ಯವಾಗಿ ಕಾಲಾವಕಾಶವನ್ನು ಕೊಡಬೇಕಾಗುತ್ತದೆ. ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ಇಲ್ಲ, ಇದು ಸರಿ ಇಲ್ಲ ಈ ರೀತಿ ಮಾಡೋದು, ನೀವು ತಕ್ಷಣದಲ್ಲಿ ಅವರಿಗೆ ಜಾಮೀನು ಕೊಡಬೇಕು, ನೀವು ಅದು ಬ ಈ ಕೇಸ್ನಲ್ಲಿ ಏನು ಹುರುಳೇ ಇಲ್ಲ, ಮೆರಿಟ್ ಇರಲಾರ್ದ ಕೇಸು ಅಂತ ಇನ್ನೇನೇನೋ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಮುಂದಿನ ತಿಂಗಳು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಇದರ ಕುರಿತಾಗಿ ವಿಚಾರಣೆ ನಡೆಯಲಿದೆ. ಯಾವುದರ ಕುರಿತಾಗಿ? ಮಧ್ಯಂತರ ಜಾಮೀನು ಅರ್ಜಿಯ ಕುರಿತಾಗಿ ವಿಚಾರಣೆ ನಡೆಯಲಿದೆ. ಇದ್ರ ಮಧ್ಯೆ ಇನ್ನೊಂದು ಮಜಾ ಇದೆ, ಅದನ್ನು ಹೇಳಬೇಕು ನಿಮಗೆ. ಎರಡು ಕೇಸುಗಳು ಇವ್ರ ಮೇಲಿದ್ದಾವೆ. ಯಾವ ಕೇಸು? ಮೊದಲನೇದಾಗಿ ಇವರು ಎಂಟು ಸ ಒಂಬತ್ತು ಸಲ ತಪ್ಪಿಸ್ಕೊಂಡದ್ದು, ಅದಕ್ಕೆ ಸಂಬಂಧಪಟ್ಟಾಗಿ ಎಂಟನೇ ಸಲ ತಪ್ಪಿಸ್ಕೊಂಡಾಗ ಒಂದು ಕ್ರಿಮಿನಲ್ ಕೇಸ್ ಹಾಕಲಾಗಿತ್ತು ಇವ್ರ ಮೇಲೆ, ಅರವಿಂದ್ ಕೇಜ್ರಿವಾಲ್ ಮೇಲೆ. ಇವರು ಕಾನೂನಿಗೆ ತಲೆ ಬಾಗ್ತಾ ಇಲ್ಲ, ಸರ್ಕಾರಿ ಅಧಿಕಾರಿಗಳು ನೋಟಿಸ್ ಕೊಟ್ಟ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಹಾಜರಾಗ್ತಾ ಇಲ್ಲ, ಇದು ಕರ್ತವ್ಯ ಲೋಪ ಆಗಿದೆ ಇವರಿಂದ, ಆದ್ದರಿಂದ ಇದು ಕ್ರಿಮಿನಲ್ ಮೊಕದ್ದಮೆ ಅಂತ ಒಂದು ಕೇಸಿದೆ. ಇನ್ನೊಂದು ಕೇಸ್ ನಡೀತಾ ಇದೆ, ಅದು ಭಾಳ ಚೆನ್ನಾಗಿರುವಂಥದ್ದು, ಯಾದವ್ ಅನ್ನೋರು ಹಾಕಿದ್ದಾರೆ. ಅದೇನೆಂದರೆ ಈ ಮನುಷ್ಯ ಜೈಲಿನಲ್ಲಿದ್ದಾಗಲೇ ಸರ್ಕಾರದ ಅಧಿಕಾರ ನಡೆಸ್ತಾ ಇದ್ದಾರೆ, ಇವರು ಮುಖ್ಯಮಂತ್ರಿ ಹುದ್ದೆಯಿಂದ ಕಿತ್ತೊಗೆಯಲಿಕ್ಕೆ ಸರ್ಕಾರ ನಿರ್ದೇಶನ, ಕೋರ್ಟು ನಿರ್ದೇಶನವನ್ನು ಕೊಡಬೇಕು ಮತ್ತು ಸರ್ಕಾರವನ್ನು ವಿಸರ್ಜಿಸಲಿಕ್ಕೆ ಆದೇಶ ಮಾಡಬೇಕು. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್, ಎಷ್ಟು ವಿಷಯಗಳು, ಎಷ್ಟು ಮಜಲುಗಳು, ಎಷ್ಟು ಆಯಾಮಗಳಿದೆ ಒಂದು ಪ್ರಕರಣಕ್ಕೆ ಅಂತ ನೋಡಿ. ಅಂದರೆ ಬೇರೆ ಬೇರೆ ಆ್ಯಂಗಲಲ್ಲಿ ಒಂದು ಪ್ರಕರಣವನ್ನು ನೋಡಿದಾಗ ಎಷ್ಟೆಷ್ಟು ಹೊಸ ಹೊಳಹುಗಳು ಬರ್ತವೆ ಅಂತ. ಒಂದು ಕಡೆ ಕಾನೂನಿಗೆ ಕ ತಲೆಬಾಗಲಿಲ್ಲ ಅಂತ ಒಂದು ಕೇಸು, ಕ್ರಿಮಿನಲ್ ಕೇಸ್ ನಡೀತಾ ಇದೆ. ಮತ್ತೊಂದು ಕಡೆ ನನಗೆ ಅನ್ಯಾಯ ಆಗಿದೆ ಅಂತ ಅರವಿಂದ್ ಕೇಜ್ರಿವಾಲ್ ಹಾಕಿರುವಂಥ ಮಧ್ಯಂತರ ಜಾಮೀನು ಅರ್ಜಿ. ಮೂರನೇದು ಯಾದವ್ ಅವರು ಹಾಕಿರುವಂಥ ಕೇಸು, ಜೈಲಿನಲ್ಲಿದ್ದು ಈ ಮನುಷ್ಯ ಮುಖ್ಯಮಂತ್ರಿಯಾಗಿ ಆದೇಶ ಹೊರಡಿಸ್ತಾ ಇದ್ದಾರೆ ಅಂದರೆ ಸಂವಿಧಾನಕ್ಕೆ ಚ್ಯುತಿ ಇದು, ಆತನನ್ನು ಕೆಳಗಿಳಿಸ್ಬೇಕು ಅಂತ ಇನ್ನೊಂದು ಕೇಸು. ಹಿಂಗೆ ಕೇಸ್ ಮೇಲೆ ಕೇಸು, ಕೇಸ್ ಮೇಲೆ ಕೇಸು ನಡೀತಾ ಇದೆ. ಜೊತೆಗೆ ಇಪ್ಪತ್ತೆಂಟನೇ ತಾರೀಕು ಇವತ್ತು ಇವರ ಕಸ್ಟಡಿ ಮುಗಿಯತ್ತೆ. ಇಪ್ಪತ್ತೊಂದನೇ ತಾರೀಕು ಬಂಧನ ಮಾಡಲಾಗಿತ್ತು. ಇಪ್ಪತ್ತೊಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಮೂವತ್ತೈದಕ್ಕೆ ಬಂಧನ ಮಾಡಲಾಗಿತ್ತು ಈ ಮನುಷ್ಯನನ್ನು, ಅರವಿಂದ್ ಕೇಜ್ರಿವಾಲ್ನ. ಇವತ್ತಿಗೆ ಅವರ ಕಸ್ಟಡಿ ಅವಧಿ ಮುಗಿಯತ್ತೆ. ಕಸ್ಟಡಿ ಅವಧಿ ಮುಗಿದ ಮೇಲೆ ಏನು ಮಾಡ್ತಾರೆ? ಒಂದು, ನಮಗೆ ರಿಮೈಂಡ್ಗೆ ಇನ್ನೊಂದು ಸ್ವಲ್ಪ ಸಮಯ ಬೇಕು ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಕೇಳಬೇಕು. ಕೇಳೋದು ಅನಿವಾರ್ಯವಾಗಿದೆ. ಏಕೆಂದರೆ ಈ ಮನುಷ್ಯ ಯಾವುದೇ ರೀತಿಯಾದಂಥ ದಾಖಲಾತಿ ಕೇಳಿದ್ರೆ ನಂಗೆ ನೆನಪೇ ಇಲ್ಲ ಅಂತ ಇದ್ದಾರೆ. ಮೊಬೈಲ್ ಹಾಳಾಗಿದ್ದು ನಾ ಕಂಪ್ಲೇಂಟೇ ಮಾಡಿಲ್ಲ ಅಂತಾರೆ. ಆ ಮೊಬೈಲ್ ಡಾಟಾ ನನ್ನ ಹತ್ರ ಇಲ್ಲ ಅಂತಾರೆ. ಈ ರೀತಿಯಾದಂಥ ಅಸಹಕಾರವನ್ನು ತೋರಿಸ್ತಾ ಇದ್ದಾರೆ. ಎರಡನೇದಾಗಿ, ರಿಮ್ಯಾಂಡ್ ಒಂದು ವೇಳೆ ಕೊಡಲಿಲ್ಲ ಅಂತೇಳಿರಿ, ಕೊಡಲಿಲ್ಲ ಅಂದರೆ ಜುಡಿಷಿಯಲ್ ಕಸ್ಟಡಿಗೆ ಹೋಗ್ಬೇಕು. ಹದಿನಾಲ್ಕು ದಿವಸ ಹೇಗೆ ಕೆ ಕವಿತಾ ಹೋದ್ರಲ್ಲ, ಅದೇ ರೀತಿ ಈ ಮನುಷ್ಯ ಕೂಡ ಜುಡಿಷಿಯಲ್ ಕಸ್ಟಡಿಗೆ ಹೋಗಬೇಕಾಗತ್ತೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ, ಅದನ್ನು ಹೇಳಲೇಬೇಕು. ಹೇಳಿದೆ ಇದು ಹೇಗಿದೆ ಅಂದರೆ ಈ ಪ್ರಕರಣ ಒಂದು ಗಂಟೆ ಮಾತಾಡಿದರೂ ವಿಷಯ ಉಳಿತೆ. ಈ ಮಧ್ಯೆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತ್ಕೊಂಡಿದ್ದಾರೆ ಸುನೀತಾ ಕೇಜ್ರಿವಾಲ್ ಅವರು. ಹಿಂದ್ಗಡೆ ಒಂದು ಕಡೆ ಶಹೀದ್ ಭಗತ್ ಸಿಂಗ್ ಇದ್ದಾರೆ, ಮತ್ತೊಂದು ಕಡೆ ಅಂಬೇಡ್ಕರ್ ಇದ್ದಾರೆ. ಅವ್ರು ಹೇಳ್ತಾರೆ, ಕಣ್ಣು ಮುಚ್ಕೋತಾರೆ, ಧ್ಯಾನಾವಸ್ಥ ಧ್ಯಾನಸ್ಥ ಸ್ಥಿತಿಯಲ್ಲಿದ್ದಾರೆ. ಯಾರು? ಸುನೀತಾ ಕೇಜ್ರಿವಾಲ್ ಅವರು. ಅರವಿಂದ್ ಕೇಜ್ರಿವಾಲ್ ಅವರು ಹೇಳಿದಾರಂತೆ, ನನ್ನ ಶರೀರ ಕಸ್ಟಡಿಯಲ್ಲಿರಬಹುದು, ಆದರೆ ನನ್ನ ಆತ್ಮ ದಿಲ್ಲಿಯ ಜನರ ಮಧ್ಯೆ ಇದೆ. ಕಣ್ಣು ಮುಚ್ಚಿಕೊಂಡು ನಾನು ಇಲ್ಲೇ ಇದ್ದೇನಂತ ನೀವು ಪರಿಭಾವಿಸಿ ಅಂತ ಕೇಳ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂತ. ಈ ಹೆಣ್ಮಗಳಿದ್ದಾಳಲ್ಲ ಸುನೀತಾ ಕೇಜ್ರಿವಾಲು, ಇವಳು I R S officer ಆಗಿದ್ದವರು. ಬಹುಶಃ ಇವರು ಸತ್ಸಂಗ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ. ಯಾಕೆಂದ್ರೆ ಕಣ್ಣು ಮುಚ್ಚಿ ಮಾತಾಡಿರೋದವರು. ಸತ್ಸಂಗದಲ್ಲಿ ಭಜನೆ ಮಾಡುವಾಗ ಹೇಗೆ ನಾವು ತದೇಕಚಿತ್ತರಾಗಿ ಧ್ಯಾನಾಸ್ಥ ಸ್ಥಿತಿಗೆ ಹೋಗಿ ಮಾತಾಡ್ತೀವಿ, ಆ ರೀತಿ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವ್ರು ಹೇಳ್ತಾರಂತೆ, ನನ್ನ ಶರೀರ ಲಾಕಪ್ನಲ್ಲಿರಬಹುದು, ಕಸ್ಟಡಿಯಲ್ಲಿರಬಹುದು, ಆದರೆ ನನ್ನ ಆತ್ಮ ಎಲ್ಲ ಕಡೆ ಭಟಕ್ರಹ, ನನ್ನ ಆತ್ಮ ಎಲ್ಲ ಕಡೆ ಓಡಾಡ್ತಾ ಇದೆ. ಎಲ್ಲಿ ಓಡಾಡ್ತಾ ಇದೆ? ದಿಲ್ಲಿಯ ಜನರ ಮಧ್ಯೆ ಓಡಾಡ್ತಾ ಇದೆ ಅಂತ. ಕಣ್ಣು ಮುಚ್ಚಿ ನಾ ಇಲ್ಲಿದ್ದೀನಿ ಅನ್ನೋದನ್ನು ನೀವು ಅನುಭವಿಸಿ ಅಂತ, ನಿಮ್ಮ ಮಧ್ಯೆಯೇ ನಾನಿದ್ದೀನಿ, ನಿಮಗೋಸ್ಕರ ನಾನಿದ್ದೀನಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ ಅಂತ. ಇವ್ರದ್ದೊಂದು ಪ್ರಹಸನ ನಡೀತಾ ಇದೆ. ದಿನಕ್ಕೊಂದು ಕತೆಗಳು ಹೇಳಲಿಕ್ಕೆ ಹೋದರೆ ಹತ್ತು ಸ್ಟೋರಿಗಳಿದಾವೆ ಇವ್ರ ಮೇಲೆ.
उन्होंने कहा है, मेरा शरीर जेल में है, लेकिन आत्मा आप सबके बीच है। आंखें बंद करो, मुझे अपने आसपास महसूस करोगे।
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.